ಕೂಡ ಬರ್ತಿರೋ ಕಾರಣ ಈ ರೀತಿ ಹೇಳಿಕೆಗಳನ್ನು ಕೊಡೋದು ಯಾರಿಗೂ ಶೋಭೆ ಅಲ್ಲ. ಸರ್ಕಾರ ಇವತ್ತು ಒಂದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಎಕ್ಸಾಂಪಲ್ ಆಗಿ ಸರ್ಕಾರ ಎಷ್ಟು ಖರ್ಚು ಮಾಡಿದೆ, ಏನು ಹತ್ತತ್ರ ಒಂದು ಆರು ಸಾವಿರ, ಏಳು ಸಾವಿರ ಕೋಟಿ, ಆರು ಸಾವಿರ ಕೋಟಿ ಖರ್ಚು ಮಾಡಿದೆ. ಬಹುಶಃ ಆರು ಸಾವಿರ ಕೋಟಿ ಖರ್ಚು ಮಾಡಿದ್ಕೋಸ್ಕರವಾಗಿ ಅಲ್ಲಿ ಬಂದಂತ ವಹಿವಾಟ ನೋಡ್ಕೊಳ್ಳಿ. ಒಂದು ಈ ರೀತಿ ಜನರು ದಿನಕ್ಕೆ ಒಂದು ಕೋಟಿ ಒಂದೂವರೆ ಕೋಟಿ ಸೇರಿಕೊಂಡು ಹತ್ತತ್ರ ಐವತ್ತು ಕೋಟಿ ಜನರು ಬಂದು ಹೋಗಿದ್ದಾರೆ ಅಂದ್ರೆ ಹತ್ತತ್ರ ಅವ್ರು ಯಾವುದೇ ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಸಿಗ್ತದೆ ನೆನ್ಪಿಟ್ಕೊಳ್ಳಿ. ಅಲ್ಲಿದ್ದಂಥ ಅಂಗಡಿ ಮಾರೋರಿಗೆ, ಅಲ್ಲಿದ್ದಂಥ ಟ್ರಾನ್ಸ್ಪೋರ್ಟೇಷನ್ಗೆ, ಅಲ್ಲಿದ್ದಂಥ ಹೋಟೆಲ್ಗಳಿಗೆ ಹತ್ತತ್ರ ಇಪ್ಪತ್ತೈದು ಲಕ್ಷ ಕೋಟಿ, ಬಹುಶಃ ಇಪ್ಪತ್ತೈದು ಲಕ್ಷ ಕೋಟಿ ಹತ್ತತ್ರ
ವಹಿವಾಟು
ಇಪ್ಪತ್ತೈದು ಸಾವಿರ ಕೋಟಿ ಟ್ಯಾಕ್ಸ್ ಇವತ್ತು ದೇಶಕ್ಕೆ ರಾಜ್ಯಕ್ಕೆ ಬರುವಂತ ಕೆಲಸ ಆಯ್ತು. ಜೊತೆಲಿ ಹತ್ತತ್ರ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ಲಕ್ಷ ಕೋಟಿ ಗೊತ್ತಿಲ್ಲ, ಒಂದು ಆರು ಲಕ್ಷ ಕೋಟಿನ ನಾಲ್ಕು ಲಕ್ಷ ಕೋಟಿನ ಈ ಈ ಸಾರಿ ಅದಕ್ಕೆ ಲಾಭ ಬರುವಂತ ಕೆಲಸ ಆಗಿದೆ. ಎಷ್ಟು ಮಂದಿ ಬದುಕಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಮಂದಿ ಇಂಥ ಜಾತ್ರಾ ಮಹೋತ್ಸವಗಳು ನಡೆಯುವಂತ ಟೈಮಲ್ಲಿ, ರಥೋತ್ಸವಗಳು ನಡೆಯುವಂತ ಟೈಮಲ್ಲಿ, ಹಿಂಗ ಕುಂಭಮೇಳಗಳು ನಡೆಯುವಂತ ಟೈಮಲ್ಲಿ ಸರ್ಕಾರ ತಗೊಂಡಿರೋ ಕೇವಲ ಆರು ಸಾವಿರ ಕೋಟಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಿದೆ. ಅದರಿಂದ ಎಷ್ಟು ಮಂದಿ ಬದುಕಿದ್ರೆ ಅನ್ನೋಂಥದ್ದು ಕೂಡ ನೋಡ್ಬೇಕಾಗುತ್ತಲ್ಲ.
ಸರ್, ಸಿದ್ದರಾಮಯ್ಯ ಸರ್ಕಾರದ ಬಗ್ಗೆ ಒಂದ್ ಸ್ವಲ್ಪ.
ಸರ್ಕಾರ ಇವತ್ತು ನಿಂತು ನೀರಾಗ್ಬಿಟ್ಟಿದೆ. ಯಾಕೆ ಉದಾಹರಣೆಯಾಗಿ ನಾನು ಬಳ್ಳಾರಿ ಜಿಲ್ಲೆಯ ಬಗ್ಗೆ, ವಿಜಯನಗರ ಜಿಲ್ಲೆಯ ಬಗ್ಗೆ, ಕೂಡ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ಇವತ್ತು ಉದಾಹರಣೆಯಾಗಿ ನಮ್ಮ ಸರ್ಕಾರ ಇದ್ದಂತ ಟೈಮಲ್ಲಿ ಈ ಭಾಗದಲ್ಲಿದ್ದಂತ ಎಪ್ಪತ್ತ ನಾಲ್ಕು ಎಪ್ಪತ್ತೆರಡು
ಎಪ್ಪತ್ನಾಲ್ಕು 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 ಕೆರೆ.
ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸೋ ಸಲುವಾಗಿ ಅವತ್ತು ಹಣ ಮಂಜೂರಾತಿ ಮಾಡಿದ್ವಿ, ಕೆಲಸ ಕೂಡ ಪ್ರಾರಂಭ ಮಾಡಿದ್ವಿ. ಕೆಲಸ ಮಾಡಿ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಕೆಲಸ, ತೊಂಬತ್ತೈದು ಪರ್ಸೆಂಟ್ ಕೆಲಸ ಮುಗಿಸಿದ್ವಿ.
ತೊಂಬತ್ತೈದು ಪರ್ಸೆಂಟ್
ಕೆಲಸ ಮುಗಿಸಿದ ನಂತರ ನಿನ್ನ ಉಳಿದಿದ್ದ ಐದು ಪರ್ಸೆಂಟ್, ಆ ಐದು ಪರ್ಸೆಂಟ್ ಕೂಡ ಇವತ್ತು ಕೆಲಸ ಮಾಡ್ಕೊಳ್ಳಾರ್ದಂತೆ ಇವತ್ತು ಉದಾಹರಣೆಯಾಗಿ ಜಗಳೂರಿಗೆ ಇವತ್ತು ಎಲ್ಲ ಕೆಲಸ ಆಗೋಯ್ತು.
ಆಯಿತು. ಇದು ಮೊಣಕಾಲ್ಮೂರು.
ಮೊಣಕಾಲ್ಮೂರಿಗೆ ಅಷ್ಟು ಇಷ್ಟು ನೈಂಟಿ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮುಗಿದೋಯ್ತು.
ಹೌದು.
ಇವತ್ತು ನಮ್ಮ ಕೂಡ್ಲಿದಲ್ಲಿ ಇವತ್ತಿನ ತನಕ ಕೂಡ ಕೆಲಸ ಆಗ್ತಾ ಇಲ್ಲ. ಯಾಕಂದೇಳಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಅಂದ್ರೆ ಒಬ್ಬ ನಮ್ಮ ಅವಧಿಯಲ್ಲಿ ಸುಮಾರಾಗಿ ನಾವು ತರ್ತಾ ಇರೋದ್ರಿಂದ ಸಾವಿರ ಕೋಟಿ ಐನೂರು ಕೋಟಿ ತರ್ತಾ ಇದ್ವಿ. ಇವತ್ತು ಎಲ್ಲ ಕೂಡ ಮೂರು ಕೆ ಕೆ ಕ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ನಂಜುಂಡಪ್ಪ ಅಮೌಂಟ್ ಆಗಿರ್ಬೋದು, ಮೈನಿಂಗ್ ಫಂಡ್, ಯಾವುದೇ ಅಮೌಂಟ್ ತಗೊಂಡ್ರು ಕೂಡ ಏನ್ ಲಿಮಿಟೆಡ್ ಅಮೌಂಟ್ ನಾವು ನೋಡಕ್ ಆಗ್ತಾ ಇದೆ.
ಮೈನಿಂಗ್ ಫಂಡ್.
ಅಲ್ಲಿ ನಾವೇನ್ ಫುಲ್ ಪ್ಲೆಡ್ಜ್ ಆಗಿ ನೋಡ್ಬೇಕಾಗ್ತೈತೋ ಅಷ್ಟು ನೋಡಕ್ ಸಾಧ್ಯ ಆಗ್ತಿಲ್ಲ.
ಮುಡಾದಲ್ಲಿ ನಿಮ್ಮ BJP ಏನು ಆರೋಪ ಮಾಡಿದ್ರು ಸರ್, ಅದು ಈಗ ಹೈಕೋರ್ಟ್ ಕೂಡ ಸಿ ಬಿ I ಕೊಡ್ಬೇಕಂತ ನೀವೇನು ಒತ್ತಾಯ ಮಾಡಿದ್ದು, ಸಿ ಬಿ I ಕೂಡ ಬೇಡ, ಇಲ್ಲೇ ಲೋಕಾಯುಕ್ತದಲ್ಲೇ ತನಿಖೆ ನಡೀತಿದೆ ಅಂತ ಒಂದು ಹೇಳಿದ್ರು. ಅದಾದ ನಂತರ ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ ಆ ದೂರುದಾರರು ಅಂತೇಳಿ ಇತ್ತು. ಅದ್ರ ಹಿಂದೆ BJP ಕೈವಾಡ ಇದೆ ದೂರುದಾರರ ಹಿಂದೆ ಅನ್ನುವಂಥದ್ದು ಸರ್.
ನೋಡಿ, ವಕ್ಫ್ ವಿಚಾರ ಹೇಳ್ತಿದ್ರು.
ಅಲ್ಲಲ್ಲ, ಮುಡ
ಅಲ್ಲ ಅಲ್ಲ, ಮೈಸೂರು.
MUDA ವಿಚಾರ, MUDA ವಿಚಾರದಲ್ಲ
ಸ್ನೇಹಮಯಿ ಕೃಷ್ಣ ಅವರ ವಿಚಾರ, ಮೂಡ
ಹಾ.
ನೋಡಿ, ಅದು ಆಲ್ರೆಡಿ ಕಾನೂನು ಪ್ರಕಾರ ಏನೇನ್ ಆಗ್ಬೇಕಾದ್ರೆ ಅದು ಆಗ್ತಾ ಇದೆ.
ಹದಿನಾಲ್ಕು ಸೈಟು.
ನಾನು ಅದ್ರ ಬಗ್ಗೆ ಕ್ಲಿಯರ್ ಆಗಿ ಯಾರು ತಪ್ಪಿತಸ್ಥರಿದ್ದರು ಅದು ಕಾನೂನನ್ನು ಯಾರು ಕೂಡ ಮರೆಸಕ್ಕಾಗಲ್ಲ, ಯಾರು ಕೂಡ ಅದನ್ನು ಸುತ್ತಿಡಕ್ಕೆ ಆಗಲ್ಲ. ಅಂದ್ರೆ ಕಾನೂನು ಅದರದ್ದೇ ಆದಂತ ಕೆಲಸ ಮಾಡ್ಕೊಂಡು ಹೋಗ್ತಿದೆ. ಆಮೇಲೆ ಸಿ ಬಿ I entry ಆಗಿತ್ತು, ಇ ಡಿ ಎಂಟ್ರಿ ಆಗಿತ್ತು, ನಂತರ ನಮ್ಮ ಲೋಕಾಯುಕ್ತ ಎಂಟ್ರಿ ಆಗಿತ್ತು. ಲೋಕಾಯುಕ್ತ ಮೊನ್ನೆ ಕ್ಲೀನ್ ಚಿಟ್ ಕೊಟ್ಟಿದೆ. ಕೋರ್ಟಲ್ಲಿ ಕೂಡ ಅವ್ರಿಗೆ ಸಿದ್ದರಾಮಯ್ಯಗೆ ಅನುಕೂಲ ಆಗಿದೆ. ಇದೆಲ್ಲ ಕೂಡ ಏನೇನು ಆಗ್ತಾ ಇದೆ ಕೋರ್ಟಲ್ಲಿ ನಡೀತಾ ಇರೋ ಕಾರಣ ಮುಂದೆ ಕೋರ್ಟ್ ಅನ್ನೋಂಥದ್ದು ತೀರ್ಮಾನವನ್ನು ತಗೊಂತದೆ.